ಇವತ್ತು ರಾಜ್ಯಪಾಲರು ಯಾವ ಪಕ್ಷಕ್ಕೆ ಸೇರಿದವರಂಥವ್ರಲ್ಲ, ಅವರನ್ನ ನಾವು ಒಂದು ಗೌರವ ಸ್ಥಾನದಲ್ಲಿ ನೋಡುವಂತಹ ವ್ಯಕ್ತಿ. ಅವರಿಗೆ ಬೆಂಕಿ ಹಚ್ಚೋದಾಗಲಿ, ಚಪ್ಪಲಿ ತಗೊಂಡು ಹೊಡೆಯೋದಾಗಲಿ ಯಾವುದೇ ಪಕ್ಷದವರಾದರೂ ಮಾಡಬಾರ್ದು. ಇವತ್ತು ಕಾಂಗ್ರೆಸ್ ಭ್ರಷ್ಟಾಚಾರದಲ್ಲಿ 1.5 ವರ್ಷದಿಂದ ನಾವು ನೋಡ್ತಾ ಇದ್ದೀವಿ. ಅದರಲ್ಲಿ BJP ಪಕ್ಷ ಒಂದು ನಿಷ್ಠೆಯಿಂದ ಆ ಭ್ರಷ್ಟಾಚಾರವನ್ನು ಎತ್ತಿಡಿಯುವ ಕೆಲಸದಲ್ಲಿ ಅವರು ಉತ್ತಮರಾಗಿದ್ದಾರೆ. ಇವತ್ತು ನಮ್ಮ ಇಡೀ ರಾಜ್ಯದ ಕರ್ನಾಟಕ ಜನತೆಗೆ ಗೊತ್ತಾಗ್ತಾ ಇದೆ ಯಾವ ಮಟ್ಟಿಗೆ ಭ್ರಷ್ಟಾಚಾರವು ನಡೀತಾ ಇದೆ ಅಂತ. ಇವತ್ತು ರಾಜ್ಯಪಾಲರು ಯಾವ ಪಕ್ಷಕ್ಕೆ ಸೇರಿದವರಂಥವ್ರಲ್ಲ, ಅವರನ್ನ ನಾವು ಒಂದು ಗೌರವ ಸ್ಥಾನದಲ್ಲಿ ನೋಡುವಂತಹ ವ್ಯಕ್ತಿ. ಅವರು ನ್ಯಾಯಾಧೀಶರ ಅಂತ ಒಂದು ವ್ಯಕ್ತಿ, ಎಲ್ಲ ಪ್ರತಿಪಕ್ಷಗಳಿಗೂ ಅವರಿಗೆ ನ್ಯಾಯ ದೊರಕಿಸುವಂತಹ ವ್ಯಕ್ತಿ. ಅಂಥ ವ್ಯಕ್ತಿಯ ಮೇಲೆ ವಿರುದ್ಧ ಮಾಡೋದಾಗಲಿ, ಅವರ ಶಬ್ದವನ್ನು ಯೂಸ್ ಮಾಡೋದಾಗಲಿ, ಅವರಿಗೆ ಬೆಂಕಿ ಹಚ್ಚೋದಾಗಲಿ, ಚಪ್ಪಲಿ ತಗೊಂಡು ಹೊಡೆಯೋದಾಗಲಿ ಯಾವುದೇ ಪಕ್ಷದವರಾದರೂ ಮಾಡಬಾರ್ದು. ನ್ಯಾಯ ಇದೆ, ಪ್ರಾಸಿಕ್ಯೂಷನ್ ಅಂತ ಬಂದಾಗ ಅಲ್ಲಿ ಏನಿದೆಯೋ ಅದನ್ನು ಒಂದು ನ್ಯಾಯದ ರೀತಿಯಲ್ಲಿ ನಡೆದಾಗ ಅದು ಅನ್ಯಾಯ ಇದ್ದರೆ ಅನ್ಯಾಯ ಇರುತ್ತೆ, ನ್ಯಾಯವಾಗಿದ್ದರೆ ನ್ಯಾಯವಾಗಿರುತ್ತೆ. ಇವತ್ತು ಕಾಂಗ್ರೆಸ್ ಭ್ರಷ್ಟಾಚಾರದಲ್ಲಿ 1.5 ವರ್ಷದಿಂದ ನಾವು ನೋಡ್ತಾ ಇದ್ದೀವಿ. ಪ್ರತಿಯೊಂದು ದರದಲ್ಲೂ ನಾವು ಒಬ್ಬ ಸಾಮಾನ್ಯ ಮನುಷ್ಯರು ಬದುಕೋದಕ್ಕೆ ಭಾಳ ಕಷ್ಟವಾಗಿದೆ. ಅದರಲ್ಲಿ BJP ಪಕ್ಷ ಒಂದು ನಿಷ್ಠೆಯಿಂದ ಆ ಭ್ರಷ್ಟಾಚಾರವನ್ನು ಎತ್ತಿಡಿಯುವ ಕೆಲಸದಲ್ಲಿ ಅವರು ಉತ್ತಮರಾಗಿದ್ದಾರೆ. ಇನ್ಮೇಲೆ ಯಾವುದೇ ಭ್ರಷ್ಟಾಚಾರ ನಡೆದ್ರೂ ಕೂಡ ಇಡೀ ಕರ್ನಾಟಕದಲ್ಲ, ಇಡೀ ದೇಶದಲ್ಲಾಗಲಿ BJP ಪಕ್ಷವು ಹೋರಾಟ ಮಾಡೇ ಮಾಡ್ತಾರೆ. ನಮ್ಮ ಸಾಮಾನ್ಯ ಜನರಿಗೆ ಒಂದು ನ್ಯಾಯ ದೊರಕಿಸ್ಕೊಳ್ಳುವಂತಹ ಕೆಲಸ ಮಾಡ್ತಾರೆ ಅಂತ ಒಂದು ಶಬ್ದಗೊಂಡು ನಾವೆಲ್ಲ ಕಾರ್ಯಕರ್ತರು BJP ಪಕ್ಷದವನ್ನ ಶಕ್ತಿ ತುಂಬುವ ಕೆಲಸವನ್ನು ಮಾಡ್ತಾ ಇದ್ದೀವಿ.
ಬಿಜೆಪಿಯ ಕೈಗೊಂಬೆ ರಾಜ್ಯಪಾಲರು ಅಂತ ಹೇಳ್ತಾರೆ.
ಅದು ಟೀಕೆ ಟಿಪ್ಪಣಿಗಳು ಸದಾ ಇರುತ್ತೆ. ಪ್ರತಿ ಯಾವುದೇ ಪಕ್ಷಗಳಾಗಿರ್ಬೋದು, ಅವರ ವಿರುದ್ಧವಾಗಿ ಯಾವುದೇ ಮಾಡಿದಾಗ ಆ ಶಬ್ದವನ್ನು ಹೇಳೋದು ಸರ್ವೇ ಸಾಮಾನ್ಯ. ಬಟ್ ಆದರೆ ಅದು ನಮ್ಮ ಅಂಬೇಡ್ಕರ್ ಬರೆದಿರುವಂತಹ ಕಾನೂನು ಯಾವುದೇ ಪಕ್ಷಕ್ಕಾಗಿ ಬೆಂಬಲವಾಗಿ ಕೊಡೋಕ್ಕಾಗಲಿ ಮಾಡಿಲ್ಲ. ಎಲ್ಲರಿಗೂ ಒಂದು ಸರಿಸಮಾನತೆಯನ್ನು ದೃಷ್ಟಿಯಲ್ಲಿ ಇಟ್ಕೊಂಡು ನಮ್ಮ ಕಾನೂನು ಇದೆ. ಅದು ಖಂಡಿತ ನ್ಯಾಯಪರವಾಗಿರುತ್ತೆ ಅನ್ನೋ ಒಂದು ನಂಬಿಕೆ ಇದೆ. ಇಲ್ಲಿ ಯಾರ ಪರನೂ ಇಲ್ಲ. ಇವತ್ತು ನಮ್ಮ ಹೊಸಕೇರಳ್ಳಿಯಿಂದ ವಾರ್ಡ್ ನಂಬರ್ 161 ಬಹುತೇಕ ಕಾರ್ಯಕರ್ತರು, ಜನರು, ನಾವೆಲ್ಲರೂ ಬಂದು ಅಶೋಕಣ್ಣನವರ ನೇತೃತ್ವದಲ್ಲಿ ಇವತ್ತು ಒಂದು ಪ್ರತಿಭಟನೆ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಜೊತೆ ಸೇರಿ ಅಶ್ವಥ್ ನಾರಾಯಣ ಅವರು ನಡೆಸ್ಕೊಟ್ರು. ಮತ್ತು ನಮ್ಮ ನಾಯಕರುಗಳು ಭಾಳ ಛಲವಾದಿ ನಾರಾಯಣಸ್ವಾಮಿ ಅವರಾಗಿರ್ಬೋದು, ಅವರೆಲ್ಲರೂ ಸೇರಿಕೊಂಡು ಇವತ್ತು ಒಂದು ಪ್ರತಿಭಟನೆ ಮಾಡಿದ್ದೀವಿ. ಈ ಪ್ರತಿಭಟನೆ ಏಂತಕ್ಕೆ ಮಾಡ್ತೀವಿ ಅಂದರೆ ನ್ಯಾಯವನ್ನು ಎತ್ತಿಡುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಅದು ಬಿಟ್ಟರೆ ಇಲ್ಲಿ ಯಾರನ್ನೂ ಒಬ್ಬರನ್ನ ಹೀಳಾಯಿಸ್ಬೇಕು, ಟೀಕಿಸ್ಬೇಕು, ನೋವಿಸ್ಬೇಕು ಅನ್ನುವಂಥ ಉದ್ದೇಶ ಇಲ್ಲಿ ಇಲ್ಲ. ಇಲ್ಲಿ ರಾಜ್ಯಕ್ಕೆ ನಾವು ಪ್ರತಿಯೊಬ್ಬರು ನಾಗರಿಕರು, ನಮ್ಮ ನಾಗರಿಕರ ದೇಶದಲ್ಲಿ ನಾವು ಯೋಚನೆ ಮಾಡುವಂಥ ಶಕ್ತಿ ಹೆಂಗಿದೆ ಅಂತಂದರೆ, ನಮ್ಮನೇಲಿ ಯಾರೇ ನಮ್ಮ ಮನೆ ಮಕ್ಕಳಾಗಿರ್ಬೋದು, ಎಲ್ಲ ಕಳ್ತನ ಮಾಡಿ, ಸುಳ್ತನ ಮಾಡಿ, ಸುಳ್ಳು ಹೇಳಿ ಅಂತ ನಾವು ಯಾರಿಗೂ ಹೇಳಲ್ಲ. ಇವತ್ತು ಭ್ರಷ್ಟಾಚಾರ ನಡೀತಾ ಇರೋದ್ರ ರೀತಿಯನ್ನು ನಾವು ಕಣ್ಣು ನೋಡಿದಾಗ ನಾವು ಏನು ಎಕ್ಸಾಂಪಲ್ ಕೊಡ್ತಾ ಇದ್ದೀವಿ, ಏನು ಉದಾಹರಣೆ ಕೊಡ್ತಾ ಇದೀವಿ ಮಕ್ಕಳಿಗಾಗಲಿ, ನಮ್ಮ ಅಣ್ಣ ತಮ್ಮಂದ್ರಿಗಾಗಿ, ಸ್ನೇಹಿತರಿಗಾಗಲಿ. ಇವತ್ತು ಅಂಥ ದೊಡ್ಡವರೇ ಕೈ ಥರ ಭ್ರಷ್ಟಾಚಾರ ಮಾಡ್ಬೇಕಾದ್ರೆ ನಮ್ಮಂಥವ್ರು ಯಾರಪ್ಪ ಅನ್ನೋದು ಒಂದು ಲೆಕ್ಕಾಚಾರ ಆಗ್ಬಿಟ್ಟಿದೆ. ಇದನ್ನು ತಡಿಬೇಕು, ಒಬ್ಬ ಸಾಮಾನ್ಯ ಮನುಷ್ಯ ಬದಲಾವಣೆ ಆಗಬೇಕು. ಇವತ್ತು ಬಹುತೇಕ ಇಡೀ ಕರ್ನಾಟಕದಲ್ಲಿ ಇಂಥ ಒಂದು ಅತಿ ದೊಡ್ಡ ಸೀಟ್ಗಳನ್ನು ಕೊಟ್ಟು ಗೆಲ್ಲಿಸಿರುವಂತಹ ಪಕ್ಷ ಆದರೆ ಕಾಂಗ್ರೆಸ್ ಪಕ್ಷ. ಆ ಒಂದು ದೃಷ್ಟಿನ ನೋಡಿ ನ್ಯಾಯ ಜನಕ್ಕೆ ಕೊಡಿಸಿ, ಜನದ ದುಡ್ಡು ಇದು, ಯಾರ ಮನೆಯಿಂದನೂ ದುಡ್ಡು ತಂದು ಯಾರು ಹಾಕಲ್ಲ. ಇಲ್ಲಿ ನಾವು ತೆರಿಗೆ ಕಟ್ತಾ ಇದ್ದೀವಿ, ಅದು ಸರ್ಕಾರಕ್ಕೆ ಹೋಗುತ್ತೆ. ಪ್ರತಿಯೊಂದು ವಸ್ತುವಲ್ಲಾಗಿರ್ಬೋದು, ಪ್ರತಿಯೊಂದು ಕಾರ್ಯಕೆಲಸದಲ್ಲಾಗಿರ್ಬೋದು, ಆ ಒಂದು ಕಾರ್ಯದಿಂದ ದುಡ್ಡು ಬರ್ತಿದೆ ಸರ್ಕಾರಕ್ಕೆ. ಸರ್ಕಾರದವರು ನ್ಯಾಯವಾಗಿ ಆ ಜನಸಾಮಾನ್ಯರಿಗೆ ತಲುಪಬೇಕು. ಇದು ಯಾವುದೇ ಸರ್ಕಾರ ಆಗಿರ್ಬೋದು, ಕಾಂಗ್ರೆಸ್ ಆಗಿರ್ಬೋದು, BJP ಆಗಿರ್ಬೋದು, JDS ಆಗಿರ್ಬೋದು. ಅದಕ್ಕೆ ನಾನು ಹೇಳೋಕ್ಕೆ ಆಸೆ, ಒಬ್ಬ ಸಮಾಜ, ಒಬ್ಬ ಸಿಟಿಸನ್ ಆಗಿ ನಾನು ಒಂದು ಹೇಳೋದೇನಂದರೆ, ನ್ಯಾಯ ಕೊಡಿಸಿ ಜನಕ್ಕೆ. ಅದು ಬಿಟ್ಟು ಬೇರೆ ಏನೂ ಹೇಳೋಕ್ಕೆ ಇಷ್ಟಪಡಲ್ಲ.